ನಾವು ಬಲಿಷ್ಠ ವ್ಯಕ್ತಿ ಆಗಬೇಕು ಅಂತಂದ್ರೆ ಮೊದಲು ಏಕಾಂಗಿಯಾಗಿ ಹೋರಾಟ ಮಾಡೋದನ್ನು ಕಲಿಬೇಕಂತ. ಅದು ಬೇರೆಯವ್ರ ಜೊತೆಗಲ್ಲ, ನಮ್ಮ ಜೊತೆಗೆ ನಾವೇ. ನಮಸ್ಕಾರ ರೀ. ಹೊತ್ತು ಮುಳುಗಿಂದ ಹೆಂಗಿರ್ತದ ದಿನ ಅನ್ನೋದನ್ನು ಇವತ್ತು ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ನನ್ನ ಮಗಳಿಗೆ ಸಜ್ಜಕ ಹಾಲು ಉಣಿಸ್ದೆ. ನಮ್ಮ ಉತ್ತರ ಕರ್ನಾಟಕದ ಅಡುಗೆಗಳ ಸ್ವಾದನೇ ಭಾಳ ಚಂದ ನೋಡ್ರಿ. ಆಕಿದು ಊಟ ಆದ್ರೆ ಅರ್ಧ ಕೆಲಸ ಆದಂಗೆ. ಆಮೇಲೆ ನಾವು ಊಟ ಮಾಡಿ ಉಳ್ದಿದ್ದ ಅಡುಗೆ ಎಲ್ಲ ಚಂದಂಗೆ ಸಣ್ಣ ಪಾತ್ರೆನಾಗ ತೆಗೆದು ಅದ್ರ ಮ್ಯಾಲೆ ಮುಚ್ಚಿ ತಂಗಳ ಪೆಟ್ಟಿಗೆನಾಗ ಇಟ್ಟುಬಿಟ್ವಿ ಅಂತಂದ್ರೆ ಅಡುಗೆ ಹಾಳಾಗೋದಿಲ್ಲ. ಮತ್ತು ನಾಳೆ ಮುಂಜಾನೆ ಬಿಸಿ ಬಿಸಿ ಹಾಲು ಹಾಕ್ಕೊಂಡು ಉಣ್ಣಾಕೆ ಬರ್ತದೆ. ಅದ ಫ್ರಿಜ್ ರೀ, ಅದಕ್ಕೆ ನಾವು ಕನ್ನಡದಾಗ ತಂಗಳ ಪೆಟ್ಟಿಗೆ ಅಂತ ಹೇಳೋದು. ನಾಳಿನ ಮುಂಜಾನೆ ನಿರಾಳವಾಗಿ ನೆಮ್ಮದಿಯಿಂದ ಆರಾಮಾಗಿ ಆರಂಭ ಆಗಬೇಕು ಅಂತಂದ್ರೆ ಇವತ್ತಿನ ರಾತ್ರಿ ಊಟ ಆದ್ಮೇಲೆ ಇಷ್ಟೆಲ್ಲ ಕೆಲಸ ಮಾಡಿ ಮಲ್ಕೊಂಡಿರಬೇಕು. ಅಂದಾಗ ಮುಂಜಾನೆ ಶಾಂತವಾಗಿ ಆರಂಭ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ್ರಿ ನನ್ನಿಂದ. ಇದ್ದಿದ್ದೊಂದಿಷ್ಟು ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟು ಅಡುಗೆ ಕಟ್ಟಿ ಎಲ್ಲ ಸ್ವಚ್ಛ ಮಾಡ್ಕೊಂಬಿಟ್ರೆ ಜಿರಳೆಗಳ ಕಾಟ ಒಂದು ಸ್ವಲ್ಪ ಕಮ್ಮಿ ಇರ್ತದೆ. ಅದು ಎಷ್ಟು ಸ್ವಚ್ಛ ಇಟ್ರೂ ಈ ಹುಳ ಹುಪ್ಪಟಿಗಳು ಹಾವಳಿ ಇರುದ ನೋಡ್ರಿ, ಪಾಪ ಅವೆಲ್ಲ ಹೋಗ್ಬೇಕು ಹೇಳ್ರಿ. ಆದ್ರೆ ಅಡ್ಗೆ ಮನೆ ಮಾತ್ರ ಯಾವತ್ತೂ ಸ್ವಚ್ಛ ಇಟ್ಕೊಳ್ಳೋದು ನಮ್ಮ ಮೊದಲ ಆದ್ಯತೆ ಆಗಿರಬೇಕು. ಮಲಗೋ ಮುಂದೆ ಇಷ್ಟೆಲ್ಲ ಸ್ವಚ್ಛ ಮಾಡಿ ಮಲ್ಕೊಂಬಿಟ್ವಿ ಅಂತಂದ್ರೆ, ಅದ್ರ ಮ್ಯಾಲೆ ಒಂದು ಸ್ವಲ್ಪ ವಿನೇಗರ್ದು ಸ್ಪ್ರೇ ಹೊಡೆದ್ವಿ ಅಂತಂದ್ರೆ ಜಿರಳೆಗಳು ಅಡ್ಗೆ ಮನೆಗೆ ಲಗ್ಗೆ ಇಡುವುದಿಲ್ಲ. ಅದನ್ನು ಅರ್ಥ ಮಾಡಿಕೊಂಡು ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಮಲ್ಕೊಂಬಿಟ್ವಿ ಅಂತಂದ್ರೆ ಬೆಳಗು ನಿಧಾನವಾಗಿ ಶಾಂತಾಗಿ ಆರಂಭ ಆಗ್ತದೆ. ಆಮೇಲೆ ಆರೋಗ್ಯನೂ ಚೆನ್ನಾಗಿರ್ತದೆ. ಶಾಂತವಾದ ಆರಂಭಕ್ಕೆ ಸ್ವಚ್ಛ ಮತ್ತು ಸ್ವಸ್ಥವಾದ ದಿನದ ಅಂತ್ಯ ಮುನ್ನುಡಿ ಆಗ್ತದೆ.
ಎಲ್ಲ ಹೆಂಗಳೆಯರ ಹೆಚ್ಚು ಕಮ್ಮಿ ರಾತ್ರಿಗಳು ಇದೇ ರೀತಿಯೇ ಇರ್ತಾವೆ. ಅಡುಗೆ ಮನೆ, ಅದರ ಸ್ವಚ್ಛತೆ, ಅದೆಲ್ಲ ಜವಾಬ್ದಾರಿಗಳನ್ನು ಮುಗಿಸಿ ಮನಸ್ಸನ್ನು ಹಗುರ ಮಾಡಿಕೊಂಡು ಮಲಗಿದಾಗ ಮಾತ್ರ ನಿದ್ದೆ ಶಾಂತವಾಗಿ ಆಗ್ತದೆ. ನಾಳಿನ ದಿನದ ಯೋಜನೆಗಳನ್ನು ಇವತ್ತೇ ರೂಪಿಸ್ಕೊಳ್ಳೋದ್ರಿಂದ ಸಮಯದ ಸದ್ಬಳಕೆ ಸಾಧ್ಯ ಆದಷ್ಟು ನಮ್ಮಷ್ಟಕ್ಕೆ ನಾವು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅದ ಅನ್ನೋದನ್ನು ನಾನು ಈ ಎಲ್ಲ ನನ್ನ ಪರಿಪಾಠಗಳಿಂದ ಕಲ್ತ್ಕೊಂಡಂಥ ಪಾಠ ಆಗ್ಯದ. ನಾಳಿನ ದಿನ ಏನು ಪಲ್ಯ ಮಾಡಬೇಕು, ಏನು ಅಡ್ಗೆ ಮಾಡಬಹುದು ಅನ್ನೋದನ್ನೆಲ್ಲ ಯೋಚನೆ ಮಾಡಿ ಯೋಜನೆ ಮಾಡಿ ಇಟ್ಕೊಂಡ್ಬಿಟ್ವಿ ಅಂತಂದ್ರೆ ದಿನದ ಅರ್ಧ ಸಮಯ ಯೋಚನೆಯೊಳಗೆ ಕಳೆಯೋದು ಕಮ್ಮಿ ಆಗ್ತದೆ. ಸೂರ್ಯ ಮೂಡುವುದಕ್ಕಿಂತ ಮೊದಲೇ ಆರಂಭವಾಗುವ ನಮ್ಮ ದಿನಗಳು ಸೂರ್ಯ ಮುಳುಗಿ ಚಂದ್ರ ಮ್ಯಾಲೆ ಬಂದು ನಗೆಯನ್ನು ಬೀರ್ತಾ ಮಲ್ಕೋ ಹೋಗವ್ವ ತಾಯಿ ಅಂತ ಹೇಳೋ ತನಕ ನಡೀತಾನೇ ಇರ್ತಾವ. ಹೌದಲ್ರಿ? ಬರೀ ಮನೆಯನ್ನಷ್ಟೇ ನಾಳಿನ ದಿನಕ್ಕೆ ಸಜ್ಜುಗೊಳಿಸೋದಲ್ಲ, ಮೈಯನ್ನು ಸಜ್ಜುಗೊಳಿಸ್ಕೊಂಡು ಮಲ್ಕೋಬೇಕು. ಯಾಕಂದ್ರೆ ನಮ್ಮೊಟ್ಟಿಗೆ ಸದಾ ಇರೋದು ನಮ್ಮ ದೇಹ ಅಲ್ರಿ, ಅದರ ಆರೈಕೆ ನಮ್ಮ ಮುಖ್ಯ ಆದ್ಯತೆ ಆಗಿರಬೇಕು. ನನ್ನ ಮುದ್ದಾದ ಮಗಳಿಗೆ, ನನ್ನ ಪ್ರೀತಿಯ ಪತಿರಾಯರಿಗೆ ಮಲಗು ಮುಂದಾಗ ಒಂದಿಷ್ಟು ಕೊಬ್ಬರಿ ಎಣ್ಣೆಯನ್ನು ಹಚ್ಚಿ ನಾನು ಹಚ್ಕೊಂಡು ಮಲ್ಕೊಂಡ್ರೆ ನಿದ್ದೆ ನೆಮ್ಮದಿಯಿಂದ ಆಗ್ತದೆ. ಆಮೇಲೆ ದೇಹದ ಅದೆಷ್ಟೋ ಆಯಾಸ ಅಲ್ಲೇ ಕಳ್ದಂಗೆ ಆಗ್ತದೆ. ಕೊಬ್ಬರಿ ಎಣ್ಣೆಯೊಳಗೆ ಆ ಶಕ್ತಿ ಅದ ನೋಡ್ರಿ. ಮೈ ಆಯಿತು, ಮನೆ ಸ್ವಚ್ಛ ಆಯಿತು, ಈಗ ಮನಸ್ಸು ಸ್ವಚ್ಛ ಆಗ್ಬೇಕಲ್ರಿ. ಭಾಳ ಮುಖ್ಯ ಅದ. ಹಸನಾದ ಮನಸ್ಸು ಹಸನಾದ ಬದುಕಿಗೆ ಮುನ್ನುಡಿಯನ್ನು ಬರೀತದ. ಮನದೊಳಗೆ ಮೂಡಿದ ಎಲ್ಲ ಭಾವನೆಗಳನ್ನು ಅಕ್ಷರ ರೂಪಕ್ಕಿಳಿಸೋದು ನಾ ಭಾಳ ಸಣ್ಣಾಕಿದ್ದಾಗಿಂದ ರೂಢಿಸ್ಕೊಂಡು ಬಂದಂಥ ಒಂದು ಒಳ್ಳೆ ಹವ್ಯಾಸ ಅದ ರೀ ನಂದು. ಆವಾಗ ಆವಾಗ ಅದು ಕೈ ತಪ್ಪಿ ಹೋಗಿತ್ತು, ಆದ್ರೆ ಈಗ ಮತ್ತೆ ನನ್ನ ಕೈ ಹಿಡ್ದದ. ನನ್ನ ಮನಸ್ಸನ್ನು ಭಾಳಷ್ಟು ಉಲ್ಲಾಸದಾಯಕವಾಗಿ ಇಡುವಲ್ಲಿ ಈ ರಾತ್ರಿ ಬರೆಯುವ ಕೆಲವು ಪುಟಗಳು ನನಗೆ ಸಹಕಾರಿಯಾಗ್ಯಾವ. ಬರೆಯೋದಷ್ಟ ಅಲ್ಲ, ಓದೋದು ನನ್ನ ಎಲ್ಲಕ್ಕಿಂತ ಭಾಳ ಇಷ್ಟದ ಕೆಲಸ. ಒಂದೆರಡು ಪುಟ ಆದರೂ ಓದ್ಲಾರ್ದೆ ಮಲಗೋ ಮಾತೇ ಇಲ್ಲ. ಪ್ರತಿದಿನ ಸಾಧ್ಯ ಆದಷ್ಟು ಓದು ನನ್ನಿಂದ ಆಗೇ ಆಗ್ತದೆ, ಅದು ಎಂಥ ಪರಿಸ್ಥಿತಿನೇ ಇರಲಿ. ಇಲ್ಲ ಅಂತಂದ್ರೆ ನನಗೇನೋ ಒಂದು ಕಳ್ಕೊಂಡಂಥ ಆ ಭಾವ ಕಾಡ್ತದೆ.
ಓದುವ ಹವ್ಯಾಸ ನಮ್ಮನ್ನು ಉತ್ಸಾಹಿಗಳನ್ನಾಗಿ ಇಡುವಲ್ಲಿ ಸಹಕರಿಸ್ತದೆ. ನೀವು ಕೂಡ ರೂಢಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ರಿ. ಈಗಾಗಲೇ ಓದ್ತಿದ್ರಿ ಅಂತಂದ್ರೆ ನನ್ನ ಈ ದಿನಚರಿಗೆ ಒಂದು ಮೆಚ್ಚುಗೆಯನ್ನು ಸೂಚಿಸೋದು ಮರಿಬೇಡ್ರಿ. ಮತ್ತು ನಾಳಿನ ದಿನ ನನ್ನ ಮತ್ತಷ್ಟು ದಿನದ ಕೆಲವು ತುಣುಕುಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ ದೃಶ್ಯದ ಮುಖಾಂತರ. ಅಲ್ಲಿ ತನಕ ನಮಸ್ಕಾರ.